ಕೈಗೊಳ್ತೀರಿ ಹೆಂಗೆ?
ಈಗ ನಾನು ಆ್ಯಕ್ಚುಲಿ ಮೊನ್ನೆ ನಾನು ಮಾತಾಡಿದ್ದೆ ಡಿ ಸಿ ಎಮ್ ಹತ್ರ, ಡಿ ಸಿ ಎಮ್ ಮೊನ್ನೆ ಉಪಮುಖ್ಯಮಂತ್ರಿ ಶಿವಕುಮಾರ್ ಹತ್ರದಲ್ಲಿ ಮಾತಾಡಿದ್ದೆ, ಡಿ ಕೆ ಶಿವಕುಮಾರ್ ಹತ್ರದಲ್ಲಿ. ಅವ್ರು ಒಪ್ಕೊಂಡಿದ್ರು, ಆಯಿತು ಮಾಡೋಣ ಅಂತ. ಅವರು ಇದಕ್ಕೆ ಹೋಗಿದ್ರು ಕೇರಳಕ್ಕೆ, ಗೊತ್ತಲ್ಲ ನಿಮಗೇನೆ. ಅವ್ರು ನೆನ್ನೆ ಬಂದು ನೆನ್ನೆಯಿಂದ ಬ್ಯುಸಿ ಇದ್ದಾರೆ. ಆದರೂ ಕೂಡ ಇವತ್ತು ಮೀಟಿಂಗಲ್ಲಿ ಮಾತಾಡಿದ್ದೀನಿ ಅವ್ರ ಹತ್ರ. ನಾಳೆ ಬ ನಾಳೆ ಮಾಡೋಣ ಮೀಟಿಂಗ್ ಅಂತ ಹೇಳಿದ್ರು. ಮತ್ತು ನಾನು ನಾನು ಇವ್ರಿಗೆ ಹೇಳಿರ್ತೀನಿ, ನಿಮ್ಮ ಆಫೀಸಲ್ಲಿ ಹೇಳಿರ್ತೀನಿ ಫಿಕ್ಸ್ ಮಾಡೋಕ್ಕೆ ಅಂತ ಹೇಳಿದ್ದಾರೆ. ಈಗ ಅವರು ಆಫೀಸಿಗೂ ಮಾತಾಡಿದೆ, ನಾಳೆ ಹತ್ತು ಗಂಟೆಗೆ ಅಂತ ಹೇಳಿದ್ದಾರೆ ಮೀಟಿಂಗ್ ಮಾಡಿ.
ಸರ್, ಇಲ್ಲಿ ಕೆಲವಂದ್ರೆ S L C certificate P U C ಆಗಬೇಕು ಅಂತ ಈ ಥರ ಸರ್ಟಿಫಿಕೇಟ್ ಕೇಳ್ತಿದ್ದಾರೆ. ನಾವು ಎಲ್ಲಿ ಇವಾಗ ಹೋಗ್ಬೇಕಂತೆಲ್ಲ ಕೇಳ್ತಿದ್ದಾರೆ ಕೆಲವರು.
ನೋಡಿ, ಒಂದು ನಿಮಿಷ ಹೇಳ್ಬಿಡ್ತೀನಿ, ಇದು ಕಾಂಪಿಟೇಷನ್ ತುಂಬ ಇದೆ, ನಿಮ್ಗೆ ಗೊತ್ತು, ಕಾಂಪಿಟೇಷನ್ ತುಂಬ ಇದೆ. ಮಕ್ಕಳಿಗೆ ಎಜುಕೇಷನು ಕೂಡ ಕೊಡೋದು ಅಷ್ಟೇ ಕಷ್ಟ ಟೀಚರ್ಸ್. ಆಮೇಲೆ ಗುಣಮಟ್ಟ ಅನ್ನುವಂಥದ್ದು ಬಂದ್ಬಿಟ್ಟಿದೆ ಈಗ ಎಲ್ಲರಲ್ಲೂ ಬಂದಿದೆ. ಆ ನಿಟ್ಟಿನಲ್ಲಿ ನಾವು ಮ ಟೀಚರ್ಸ್ನ ಟ್ರೈನ್ ಅಪ್ ಮಾಡಿ ಪ್ರತಿಯೊಂದರಲ್ಲಿ ಗೌರ್ಮೆಂಟಲ್ಲಿ ಇರ್ಬೋದು, ಇಲ್ಲೂ ಎಲ್ಲ ಕಡೆನೂ ನಡೀತಾನೆ ಇದೆ. ಈ ಮೊನ್ನೆನೂ ಕೂಡ ಯಾವ್ದು ಹಬ್ಬದಲ್ಲಿ ಇತ್ತೇನೋ, ಯಾವ್ದು ಹಬ್ಬದ ದಿನನೇ ಇದಕ್ಕೆ ಹಾಕ್ಬಿಟ್ಟಿದ್ರು ಕೋ ಚಳ್ಳಕೆರೆಗೆ, ಆಯಿತಾ? ಆ ಥರ ಅದಕ್ಕೆ ಯಾವ ರೀತಿ ಮಾಡಬೇಕು ಅದನ್ನು ಮಾಡ್ತೀವಿ, ಆಯ್ತಲ್ಲ. ನಮಗೇನು ಇವ್ರಿಗೆ ಬೇಕಾಗಿರೋದು ಅಂದರೆ ಒಂದು ಸಂಬಳ ಕರೆಕ್ಟಾಗಿ ಬರಬೇಕು, ಒಂದು ಭದ್ರತೆ ಇರಬೇಕು, ತೆಗಿಬಾರ್ದು ತೆಗಿಯೋದಿಲ್ಲ ಅನ್ನೋ ಒಂದು ಭದ್ರತೆ ಬೇಕು. ಅವೆರಡಕ್ಕೆ ನಾನು ಮಾತಾಡೋದು ಕೆಲಸ ಮಾಡ್ತೀನಿ ಅಲ್ವಾ. ಇವ್ರ ಕೈಗೆ ಪಾಪ ಇವರೆಲ್ಲರೂ ಕೂಡ below middle class, below middle class. Otherwise ಯಾರು ಬಂದು ಕೆಲಸ ಮಾಡ್ತಾರೆ? ಯಾರು ನೋಡಿ, ಈ I A ಎಸ್ನವ್ರು ಏನೋ ಹೇಳ್ಬಿಡ್ತಾರೆ ರಿಸಲ್ಟ್ ಕಡಿಮೆ, ರಿಸಲ್ಟ್ ಕಡಿಮೆ. ಇವ್ರ ಮಕ್ಕಳು ಸೇರ್ಸವ್ರಾ? ಇವ್ರು ತಾಕತ್ತಿದ್ರೆ ಇವರು ಆದೇಶ ಮಾಡಲಿ.
ಗೌರ್ಮೆಂಟ್ ಸ್ಕೂಲ್
ಬಿ ಬಿ ಎಂ ಪಿ ಅಟೆಂಡ್ರಿಂದ ಏನು ಅವನಲ್ಲ, ಇವ್ರ ಅಧಿಕಾರಿಗಳವರಿಗೆ ಎಲ್ಲ ಮಕ್ಕಳನ್ನು ಕೂಡ ಬಿ ಬಿ ಎಂ ಪಿ ಸ್ಕೂಲ್ಗೆ ಸೇರಿಸ್ಲಿ ನೋಡೋಣ, ಸೇರಿಸ್ತಾರಾ?
ಸೇರ್ಸಲ್ಲ.
ಮತ್ತೆ ಯಾವ ಯಾವ ಥರ ಮಕ್ಕಳು ಬರ್ತಾರೆ ನಿಮ್ಗೆ ಗೊತ್ತು. ಕೂಲಿ ಕಾರ್ಮಿಕರು ಪುಸ್ತಕ ಎತ್ಕೊಬಂದು ಬಿಸಾಕ ಇವ್ರು ಕೊಟ್ಟರೆ ಬ್ಯಾಗ, ಮತ್ತೆ ನಾಳೆ ಬೆಳಗ್ಗೆ ಅವ್ರು ಹಿಡ್ಕೊಬಂದು ಅವ್ರ ಮನೆಯವ್ರಿಗೂ ಸ್ಕೂಲ್ ಬಿಡಬೇಕು. ಆ ಥರ ಮಕ್ಕಳು ಬರೋದು. ಆ ಥರ ಮಕ್ಕಳು ಮಾಡೋದು ಅಷ್ಟು ಸುಲಭ ಅಲ್ಲ. ಆಮೇಲೆ ಒಂಚೂರು ಬೈದರೆ ಸ್ಕೂಲ್ಗೆ ಬರೋಲ್ಲ, ಒಂಚೂರು ಹೋಮ್ವರ್ಕ್ ಜಾಸ್ತಿ ಕೊಟ್ಟರೆ ಸ್ಕೂಲ್ಗೆ ಬರೋಲ್ಲ. ತುಂಬ ಸೆನ್ಸಿಟಿವ್. ಅವ್ರು ಹೇಳಿದ್ರೆ ಸುಲಭ ಅಲ್ಲ. ಅವ್ರು ಹೇಳ್ತಾರೆ ಹಿಂಗೆ ಮಾಡ್ಬಿಡಿ ಹಂಗೆ ಮಾಡ್ಬಿಡಿ ಅಂತ, ಅವ್ರು ಮಾಡೋದು ಗೊತ್ತಾಗುತ್ತೆ ಅಲ್ವಾ. ತುಂಬ ಕಷ್ಟ ಇದೆ. ಬಟ್ ನಂದೇನು ಅಂತಂದರೆ ಇವ್ರಿಗೊಂದು ಭದ್ರತೆ ಕೊಡಿಸ್ಬೇಕು, ಸಂಬಳ ಸರಿಯಾದ ರೀತಿ ಬರಬೇಕು, ಮಾಡಬೇಕು. ಮತ್ತು ರಿಕ್ರೂಟ್ಮೆಂಟಲ್ಲಿ ಇವ್ರಿಗೂ ಸಹಾಯ ಬೇಕು. ರಿಕ್ರೂಟ್ಮೆಂಟಲ್ಲಿ ಇವರಿಗೆ ಒಂದು ಕೃಪಾಂಕನೋ ಮತ್ತೊಂದು ಮತ್ತೊಂದು ಯಾವ ರೀತಿ ಆಗುತ್ತೆ. ಈಗ ಬಿ ಬಿ ಎಂ ಪಿ ಮಾಡಿರೋದು, ಬಿ ಬಿ ಎಂ ಪಿನಲ್ಲಿ ರಿಕ್ರೂಟ್ಮೆಂಟ್ ಆದಾಗ ಇಲ್ಲಿ ಮಾಡಬೇಕಾದಾಗ ಇವ್ರಿಗೂ ಕೂಡ ಕನ್ಸಿಡರ್ ಮಾಡಬೇಕು. ಇವ್ರಿಗೆ ಅಟ್ಲೀಸ್ಟ್ ಇಂತಿಷ್ಟು ಅಂತ ಕೃಪಾಂಕ ಕೊಡಬೇಕು ಅಲ್ವಾ. ಇದು ಮೂರು ಇಟ್ಕೊಂಡಿದ್ದೀನಿ, ನೋಡೋಣ ಏನಾಗುತ್ತೆ. Thank you.
Thank you sir.